ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಯಾರೇ ಆದರೂ ನನಗೆ ಶರಣಾದರೆ ಅವರು ಪರಮಗತಿಯನ್ನು ಹೊಂದಬಹುದು. ಅವರು ವೈಶ್ಯರಾಗಬಹುದು, ಶೂದ್ರರಾಗಬಹುದು, ಪಾಪಯೋನಿಯವರಾಗಬಹುದು, ಯಾರೇ ಆದರೂ ಕೂಡ ಯಾವ ಭೇದವೂ ಇಲ್ಲ. ನನಗೆ ಶರಣಾಗುವಂಥವ್ರು ಯಾರಾದರೂ ಪರಮಗತಿಯನ್ನು ಹೊಂದೋದಕ್ಕೆ ಸಾಧ್ಯ ಅಂತ ತಿಳಿಸಿದ. ಮತ್ತೆ ಮುಂದುವರೆದು ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ಶ್ಲೋಕಗಳಲ್ಲಿ ಏನನ್ನ ಹೇಳ್ತಾನೆ ಅಂತ ನೋಡೋಣ. ಕಿಂ ಪುನರ್ಬ್ರಾಹ್ಮಣ ಪುಣ್ಯಾಃ ಭಕ್ತ ರಾಜರ್ಷಯಸ್ತಥಾ ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ ಅಂತ ಹೇಳ್ತಾ ಇದ್ದಾನೆ. ಈ ರೀತಿ ಯಾರೇ ನನ್ನನ್ನು ಶರಣಾದಾಗ ಪರಮಗತಿಯನ್ನು ಹೊಂದೋದಕ್ಕೆ ಸಾಧ್ಯ ಅಂತ ಇರುವಾಗ, ಹೀಗಿರುವಾಗ ಭಕ್ತರಾದಂಥ ಮತ್ತು ಪುಣ್ಯಶಾಲಿಗಳಾದಂಥ ಬ್ರಾಹ್ಮಣರು ಮತ್ತು ರಾಜರ್ಷಿಗಳ ಬಗ್ಗೆ ಹೇಳುವುದೇನಿದೆ? ಆದ ಕಾರಣ ಕ್ಷಣಿಕವೂ ಮತ್ತು ಅಸುಖವೂ ಆದಂಥ ಈ ಪ್ರಪಂಚದಲ್ಲಿ ಹುಟ್ಟಿದ ನೀನು ಸಹ ನನ್ನನ್ನು ಭಜಿಸು ಅಂತ ಅರ್ಜುನನಿಗೆ ಸಲಹೆ ಕೊಡ್ತಾ ಇದ್ದಾನೆ ಶ್ರೀಕೃಷ್ಣ. ಯಾರೇ ಆದರೂ ಕೂಡ, ಯಾವ ಕೆಳವರ್ಗದವರು ಇರಬಹುದು, ಮೇಲ್ವರ್ಗದವರು ಇರಬಹುದು, ಎಲ್ಲರನ್ನೂ ಹೇಳ್ತಾ ಇದ್ದಾನೆ. ವರ್ಣಾಶ್ರಮದಲ್ಲಿ ಮೇಲ್ವರ್ಗದವರು ಇದ್ದರು, ಕೆಳವರ್ಗದವರು ಇದ್ದರು, ಅವರೆಲ್ಲರೂ ಕೂಡ ಭಗವಂತನ ಒಂದು ಅನುಗ್ರಹವನ್ನು ಪಡೆಯೋದಕ್ಕೆ ಸಾಧ್ಯ. ಭಗವಂತ ಎಲ್ಲರಿಗೂ ಒಲಿತಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಮೇಲ್ವರ್ಗದವರಿಗೆ ಸುಲಭ ಆಗ್ಬೋದು, ಕೆಳವರ್ಗದವರಿಗೂ ಕೂಡ ಅದರ ಅವಕಾಶ ಇದೆ. ಎಲ್ಲರ ಜೀವನವೂ ಕೂಡ ಕ್ಷಣಿಕವಾದದ್ದೇ. ಅವನು ಮೇಲ್ವರ್ಗದವನಿರಲಿ ಕೆಳವರ್ಗದವನಿರಲಿ, ಎಲ್ಲರ ಜೀವನವೂ ಕ್ಷಣಿಕವಾದದ್ದು. ಆದ್ದರಿಂದ ಭಗವಂತನನ್ನು ಭಜಿಸಿ ಮುಕ್ತಿ ಮಾರ್ಗವನ್ನು ಕೊಂಡುಕೊಳ್ಳಬೇಕು. ಮುಕ್ತಿ ಮಾರ್ಗವನ್ನು ಕಂಡುಕೊಳ್ಳುವಂಥದ್ದನ್ನು ಪ್ರಯತ್ನಿಸಬೇಕು ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಮತ್ತೆ ಮುಂದುವರೆದು ಮನ್ಮನಾ ಭವ ಮದ್ಭಕ್ತೋ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಯತ್ವೈವಂ ಆತ್ಮಾನಂ ಮತ್ಪರಾಯಣಃ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ರಾಜವಿದ್ಯಾ ರಾಜಗುಹ್ಯ ಯೋಗೋ ನಾಮ ನವಮೋಧ್ಯಾಯಃ. ಈ ರೀತಿ ಒಂಬತ್ತನೇ ಅಧ್ಯಾಯ ಮುಕ್ತಾಯ ಆಗ್ತಾ ಇದೆ. ಕೊನೆಯ ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ನನ್ನನ್ನೇ ಚಿಂತಿಸು, ನನ್ನ ಭಕ್ತನಾಗು, ನನ್ನನ್ನೇ ಸೇವಿಸು, ನನಗೇ ನಮಸ್ಕರಿಸು, ನನ್ನಲ್ಲಿ ಪಾರಾಯಣನಾಗಿ ನನ್ನೊಂದಿಗೆ ಆತ್ಮವನ್ನು ಸೇರಿಸು, ಆಗ ನೀನು ನನ್ನನ್ನೇ ಹೊಂದುತ್ತೀಯಾ ಅಂಥೇಳಿ ಘಂಟಾಘೋಷವಾಗಿ ಪ್ರಕಟ ಮಾಡ್ತಾ ಇದ್ದಾನೆ ಭಗವಂತ. ಇದು ಇಡೀ ವಿಶ್ವಕ್ಕೆ, ಇಡೀ ಮನುಕುಲಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ವಾಗ್ದಾನ. ಅರ್ಜುನನನ್ನು ಮುಂದಿಟ್ಕೊಂಡು ಅವನನ್ನು ನೆಪಮಾತ್ರನನ್ನಾಗಿ ಮಾಡಿಕೊಂಡು ಎಲ್ಲರಿಗೂ ತಿಳಿಸ್ತಾ ಇರ್ತಕ್ಕಂಥ, ಇಡೀ ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶ. ಭಗವಂತನನ್ನು ನಾವು ಚಿಂತಿಸಬೇಕು, ಅವನ ಭಕ್ತನಾಗಬೇಕು, ಅವನನ್ನು ಸೇವಿಸಬೇಕು ಮತ್ತು ನಮಸ್ಕರಿಸಬೇಕು ಮತ್ತು ಸದಾಕಾಲ ಅವನ ಪಾರಾಯಣವನ್ನು ಮಾಡಬೇಕು. ಆಗ ನಾವು ಅವನನ್ನೇ ಹೊಂದೋದಕ್ಕೆ ಸಾಧ್ಯ. ಇಲ್ಲಿ ಶ್ರೀಕೃಷ್ಣ ನನ್ನನ್ನ ಅಂತ ಹೇಳ್ತಾ ಇದ್ದರೆ ಅದು ಭಗವಂತನನ್ನ ಅನ್ನುವಂಥ ಅರ್ಥ ನಾವು ತಗೋಬೇಕು. ಇಲ್ಲಿ ಶ್ರೀಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣನನ್ನೇ ಅಂಥೇಳಿ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. ಭಗ ನನ್ನನ್ನ ಇಲ್ಲಿ ಅಂದರೆ ಅರ್ಥ ಭಗವಂತನನ್ನ ನಾವು ಯಾವ ರೂಪದಲ್ಲಿ ಭಗವಂತನನ್ನು ಭಜಿಸಿದರೂ ಕೂಡ ಅದು ಎಲ್ಲಿಗೆ ಮುಟ್ಟಬೇಕೋ ಅಲ್ಲಿಗೆ ಆ ಸರ್ವಶಕ್ತನಾದವನಿಗೆ ಅದು ತಲುಪುತ್ತೆ. ಆಗ ಅವನನ್ನು ನಾವು ಹೊಂದೋದಕ್ಕೆ ಸಾಧ್ಯ. ಈ ರೀತಿ ಅವನ ಸದಾಕಾಲ ಅವನ ಚಿಂತನೆಯೊಂದಿಗೆ ನಾವು ಯಾವುದೇ ಕೆಲಸವನ್ನು ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಇಲ್ಲಿಗೆ ಈ ಒಂಬತ್ತನೇ ಅಧ್ಯಾಯ ರಾಜವಿದ್ಯಾ ರಾಜಗುಹ್ಯ ಯೋಗ ಅಂತಕ್ಕಂಥ ಈ ಅಧ್ಯಾಯ ಮುಕ್ತಾಯ ಆಗಿದೆ. ಇನ್ನು ಹತ್ತನೇ ಅಧ್ಯಾಯಕ್ಕೆ ನಾವು ಮುಂದಕ್ಕೆ ಹೋಗೋಣ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.